ಸುಮ್ರ.
ಇಷ್ಟ ಕುಡಿಸ್ಕೊಂಡ್ ಹೊಡಸ್ಕೊಂಡ್ ಬಂದ್ರಲ್ಲ ನಂಗ.
ಬ್ಯಾಡ ಬ್ಯಾಡ ಅಂದ್ರು ಕರೆ ನಾಯಿ ಕಲ್ಲು ಹೋಗೋದ್ ಬಿಟ್ ನೋಡಿ ಅವ ಅದಕ್ಕ ಓಡಿ ಬಂದಿವ್ ಓಡ್ಸ್ಕೊಂಡ್ ಬಂತದ.
ಹ್ಮ್
ಕಡದ್ ಗಿಡದಿತ್ತಂದ್ರ ಕುಂಡ್ಯಾಗ ಇವಂಗ ಹದ್ನಾರು ಇಂಜೆಕ್ಷನ್ ಒತ್ತಿದ್ರ.
ಹ್ಮ್
ಕರೇನ ಐತಲ್ಲ ನನಗ.
ಹಾ.
ಕಣ್ ನೋಡಾಕತ್ತಿಪ್ಪ, ಅದಕ್ಕ ನಾ ಕಲ್ ತಗೊಂಡ್ ಹೋಗಿದ್ ಬಿಟ್ಟೆ ಅದಕ್ಕೂ.
ನಾಯಿ ನಿನ್ನ ಕಣ್ಣು ಹೊಡ್ತಾ? ಯಪ್ಪ, ನಾಯಿ ಕಲರ್ ನಿನ್ ಕಲರ್ ಹಂಗ ಇತ್ತಿತ್ತು, ಅದಕ್ಕ ನಿನ್ ಕಣ್ಣು ಹೊಡಿತ.
ಸಾಕ್ಲಿ, ಇದು ಅಸಹ್ಯ ಮಾಡಾಕತ್ತೀರಿ.
ಇದೆಲ್ಲಾ ಬಿಡ್ರಿ, ನಾಯಿ ಕಲರ್ ಆ ಕಲರ್ ಬ್ಯಾಸ್ರ ಆಗೈತಿ, ಆಟ ಆಡಕ್ ಹೋಗ್ ಬರ್ರಿ. ಇಲ್ಲ ಆಟ ಆಡೋಣ ಬರ್ರಿ.
ಹ್ಮ್.
ಹೋಗೋಣ?
ಹಾ.
ನಡ್ರಿ, ಹೋಗೋಣ ನಡ್ರಿ.
ಹ್ಮ್.
ಲೇ, ಇಲ್ಲಿ ಬಂದ್ ಕುಂದ್ರಿಸಿ ಯಾಟ ಆಡಸ್ತಿ?
ಆಟನ ಈಗ ತಡಿ, ಒಂದು ಜಾದು ತೋರಿಸ್ತೇನೆ ನಿಮ್ ಎಲ್ಲಾರ್ಗು. ಕೆಲಸ ಮಾಡತ್ತೇನ್ ತಡಿ, ಜಾದು ತೋರಿಸ್ತೇನೆ.
ಬಮ್.
ಸುಮ್ನೆ ಜಾದು ಮಾಡು ಸುಡಿ ಬಾ ಇಲ್ಲಿ. ಏ ಸಾಲ್ಯಾಗ ಆಟ ಆಡ್ಸಿದ್ರಲ್ಲ, ಅದನ್ನ ಆಡ್ಸೋಣ.
ಹ್ಮ್. ಹ್ಮ್.
ಆಡ್ಸೋಣಿಲ್ಲ?
ಹಾ, ಅಡ್ಕೊಂಡ್ ಅಡ್ಕೊಂಡ್.
ಜಾದು ಶುರು ಮಾಡೋಣ?
ಹಾ.
ಹಾ.
ಶುರು ಮಾಡೋಣಿಲ್ಲ?
ಹಾ.
ಅಣ್ಣ. ಹಾ.
ಮ್ಯಾಗ ಬಾ, ಮ್ಯಾಗ ಬಾ, ಮ್ಯಾಗ ಬಾ, ಮ್ಯಾಗ ಬಾ, ಮಾ. ಹ್ಮ್. ಹ್ಮ್.
ಲೇ, ಈ ಆಟ ಏನ್ ಬೇಡ, ಒಂದ ಇದನ್ನ ಡ್ಯಾನ್ಸ್ ಮಾಡೋಣ ಬರ್ರಿ.
ಡ್ಯಾನ್ಸ್ ಮಾಡೋಣ.
ಹಾ.
ಹಾ.
ಎದ್ದೇಳ್ರಿ.
ಲೇ, ತಡಿ, ನಮ್ಮ ಅಮ್ಮ ಗುರಿಗೆ.
ಹಾ. ಹಾ, ಹಾಡ ನಾ ನಾ ಹಾಡ ಹಾಡ್ತೀನಿ, ನೀವು ಶುರು ಮಾಡ್ಬೇಕಾ?
One two three.
ಹಾ.
ಒನ್ ಟೂ ತ್ರೀ, ಹಸನು ತೆರೆ ತೋಬಾ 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 ತೋಬಾ. ಹಾಕ್ಲೆ.
ಯಾಕ್ಲೆ? ಅಲ್ಲಿ ಇಲ್ಲಿ ಬಾ.
ಲೇ, ಒಡಿ ಅಂತ ಅಂತ ಬೇಡ, ಸುಮ್ ಮನಿಗ್ ಹೋಗ್ ಬರ್ರಿ.
ಮಡಿ ಅಂತ ಬೇಡ.
ಹ್ಮ್ ಹ್ಮ್ ಬೇಡ, ನೀವು ರಾಮ್ ರಾಮ್ ಹೊಡಿತೀರಿ.
ಏ ಹೇಳ ಹೇಳಿ.
ಬರ್ರಿ, ಮನಿಗ್ ಹೋಗ್ ಬರ್ರಿ. ಏ ಬೇಡ, ಮನಿಗ್ ಹೋಗ್ ಬರ್ರಿ, ಮನಿಗ್ ಹೋಗ್ ಬರ್ರಿ.
ಬ್ಯಾರೆ ಆಟ ಆಡೋಣ ಬಾಲೆ.
ಏ ಬೇಡ, ಯಾವ ಆಟ ನಮ್ಮ ಮನಿಗ್ ಹೋಗ್ತೀರಪ್ಪ.
ಏ ಬ್ಯಾರೆ ಆಟ ಆಡೋಣ ಬಾಲೆ.
ಹಾಯ್ ಫ್ರೆಂಡ್ಸ್, ಇಲ್ಲಿವರೆಗೂ ಮಾಡಿದ್ದು ನಾವು ಬರೇ ನಿಮ್ಗೆ ನಗ್ಸಕ್ಕೋಸ್ಕರ, ತಮಾಷೆಗಾಗಿ.
ಮಾಚಿಗೆ.
ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಗಂಟಿ ಹೊಡ್ರಿ.
ಹಾಗೂ ಫ್ರೆಂಡ್ಸ್, ನಿಮ್ಗೆ ಯಾವ ತರ ವಿಡಿಯೋ ಬೇಕು ಕಾಮೆಂಟ್ ಬಾಕ್ಸ್ ಒಳಗೆ ಹಾಕ್ರಿ, ನಾವು ಅದೇ ತರ ವಿಡಿಯೋ ಮಾಡಿ ಹಾಕ್ತಿರ್ತೀವಿ ನಿಮ್ಗೆ. ಮತ್ತ್ ಮುಂದಿನ ವಿಡಿಯೋದಾಗ ಸಿಗೋಣ. ಓಕೆ, ಧನ್ಯವಾದಗಳು.